ಏನು ಬೆಲೆ ಕಟ್ಟಿದ್ದೀರಾ?
ಮನೆ ಊಟ ಸಂಕಡಿನ ಸಾಕ್ತಾವು, ಸಂಕಡಿನ ಸಾಕ್ತಾವು.
ಹಾಂ, ಹೌದಾ? ಮನೇಲಿ ಹುಟ್ಟಿದ್ರಾ?
ಹಾಂ,
ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಹೇಳಕ್ಕಲ್ಲ ಸರ್, 1.5 ಲಕ್ಷ, 2 ಲಕ್ಷ.
ಹೌದಾ? ಇದೆಷ್ಟಿದ್ದು? ಒಂದು ಇವೆರಡಕ್ಕ?
ಇದು ಒಂದು 80,000 ಬರ್ತದೆ ಅದು. ಹಾಂ, ಅವು 1 ಲಕ್ಷ ಮೇಲೆ ಆಗ್ತವೆ.
ಹ್ಞೂ. ಅವು 1 ಲಕ್ಷದ ಮೇಲೆನಾ?
ಹ್ಞೂ.
ನಾವು ಯೂಟ್ಯೂಬರು, ಅದಕ್ಕೆ.
ಹಾಂ, ಇದು.
ಇದು 80,000ನಾ?
ಹಾಂ ಹಾಂ
ಅದು 1 ಲಕ್ಷನಾ? ಹಂಗಾರೆ ಅಲ್ಲಿ ಯಾವುದು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಹಾಂ, ಇಲ್ಲ, ಇನ್ನೂ 2 ವರ್ಷ ಬರೋಲ್ಲ.
ಹಲ್ಲುಗಳು ಯಾವುದು ಬಂದಿಲ್ಲ. ಹಾಂ ಹಾಂ. ಅಲ್ಲ, ಏನು ಒಂದು ವರ್ಷ, ಹಾಂ ಅಲ್ವಾ?
ಹಾಂ ಹಾಂ, ಅಷ್ಟೇ.
ಅಷ್ಟೇ ಕಾಣುತ್ತೆ. ಹಳ್ಳಿಕಾರ್ ತಳಿ ಅಲ್ವಾ?
ಹಾಂ
ಹ್ಞೂ, ಗೊತ್ತಾಗ್ಬಿಡುತ್ತಲ್ವಾ?
ಹಾಂ.
ಹ್ಞೂ. ಆ ಚಹರೆ, ನಿಂತ್ಕೊಳ್ಳೋ ಭಂಗಿ, ಹಾಂ, ಆ ಕಾಲುಗಳು ಅಲ್ವಾ? ಹಾಂ. ಯಾವ ಊರ್ದು ಗೊತ್ತಾಗಲಿಲ್ಲ.
ಸರ್, ಇಲ್ಲೇ ಮೈಮಾಪುರ.
ಇಲ್ಲೇನಾ ಮಹಿಮಾಪುರನಾ? ಹ್ಞೂ ಹ್ಞೂ. ನಿಮ್ಮ ಹೆಸರು?
ಸರ್, ನರಸಿಂಹಯ್ಯ, ನರಸಿಂಹಯ್ಯ, ನರಸಿಂಹಯ್ಯ.
ನಿಮ್ಮ ಹೆಸರು? ಹಾಂ, ಸಿದ್ಧ ನರಸಿಂಹಯ್ಯ. ನರಸಿಂಹಯ್ಯ ಮಹಿಮಾಪುರ ಅಂತ ಹಾಕ್ತೀನಿ. ಹಾಂ. ಎಲ್ಲರಿಗೂ ನಮಸ್ಕಾರ. ದಿನಾಂಕ 22/1/2025 ಬುಧವಾರ. ನಾನಿವತ್ತು ಮಹಿಮಾಪುರಕ್ಕೆ ಬಂದಿದ್ದೀನಿ, ಅಥವಾ ಗುಟ್ಟೆ, Nelamangala taluk, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಮಹಿಮಾಪುರ ಅಥವಾ ಗುಟ್ಟೆ ದನಗಳ ಜಾತ್ರೆಗೆ ಬಂದಿದ್ದೀನಿ ನಾನು. ತುಂಬ ಇತಿಹಾಸ ಪ್ರಸಿದ್ಧವಾದ ಮಹಿಮಾಪುರ ದನಗಳ ಜಾತ್ರೆ. ನಾನಿವತ್ತು ಬೆಳ್ಳಂಬೆಳಗ್ಗೆನೆ ಬಂದಿದ್ದೀನಿ.
ಎಲ್ಲ ವೀಕ್ಷಕ ಸಮಸ್ತ ಬಂಧುಗಳಿಗೆ ನಮಸ್ಕಾರ. ಎಲ್ಲ ವೀಕ್ಷಕರಿಗೆ Indian hallikar ಗೆ ಪ್ರೀತಿಪೂರ್ವಕ ಸ್ವಾಗತ. ಗುಟ್ಟೆ ಜಾತ್ರೆಗೆ ಬನ್ನಿ ಸ್ನೇಹಿತರೆ. ಜಾತ್ರೆ ಅಂದರೆ ಒಂದು ಸಡಗರ, ಒಂದು ಸಂಭ್ರಮ. ಜಾತ್ರೆ ಅಂದರೆ ದನಗಳ ಸಂಗಮ, ಜಾತ್ರೆ ಅಂದರೆ ಜನಗಳ ಸಂಗಮ, ಜಾತ್ರೆ ಅಂದರೆ ಜ್ಞಾನದ ಸಂಗಮ, ಜಾತ್ರೆ ಅಂದರೆ ಜಾಗೃತಿಯ ಸಂಗಮ. ಇವೆಲ್ಲ ಸಂಗಮಗಳ ಸಾರವೇ ಜಾತ್ರೆ. ಬನ್ನಿ ಜಾತ್ರೆ ಒಳಗೆ ಹೋಗೋಣ. ಯಾವ್ಯಾವ ತಳಿ ಬಂದವೆ, ಏನೇನು ರೇಟ್ಗಳಿದ್ದಾವೆ ಎಲ್ಲ ಮಾಹಿತಿನ ಪಡೆಯೋಣ ಮತ್ತು ರೈತರ ಜೊತೆ ಅನುಸಂಧಾನ ಮಾಡೋಣ. ಇದು ರಂಗನಾಥ ಸ್ವಾಮಿ ಅಲ್ವ ದೇವಸ್ಥಾನ? ರಂಗನಾಥ ಸ್ವಾಮಿ.
ಊಟದ ವ್ಯವಸ್ಥೆ ಇರುವುದರಿಂದ
ನಿಮ್ಮವ
ಊಟದ ವ್ಯವಸ್ಥೆ ಕೂಡ ಇರುತ್ತದೆ. ಹಾಗಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ ಈ ಅನುಕೂಲವನ್ನು ಸದುಪಯೋಗಪಡಿಸಿಕೊಳ್ಬೇಕಾಗಿ ವಿನಂತಿ.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಆಗೋಗಿದೆಯಾ?
ಹಾಗೂ ಊಟ ಮಾಡಿದ ನಂತರ ತಟ್ಟೆ ಲೋಟವನ್ನ ದಯವಿಟ್ಟು ಕಸದ ಗಾಡಿಗೆ ಹಾಕಬೇಕಾಗಿ ವಿನಂತಿ.
ಎಷ್ಟಕ್ಕೆ? ಹಾಂ, 1.5, 1,05,000. ಇದು ಇದಾಗಿಲ್ಲ.
ಸ್ವಚ್ಛತೆ ಕಾಪಾಡಿ.
ಎಷ್ಟದು? 40.
ಮಹಿಮಾರಂಗ ದನಿನ ಜಾತ್ರೆಯ ಪ್ರಯುಕ್ತ ಉಚಿತ ಊಟದ ವ್ಯವಸ್ಥೆ ಇರುವುದರಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಹಾಗೂ ರಾತ್ರಿ ಊಟದ ವ್ಯವಸ್ಥೆ ಕೂಡ ಇರುತ್ತದೆ.
ಹೋರಿಕರನ ಹಸು ಇದಾಗೋಗ್ಬಿಟ್ಟಿದೆ 1,05,000ಕ್ಕೆ.
ಹಾಗಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ ಈ ಅನುಕೂಲವನ್ನು ಸದುಪಯೋಗಪಡಿಸಿಕೊಳ್ಬೇಕಾಗಿ ವಿನಂತಿ. ಹಾಗೂ ಊಟ ಮಾಡಿದ ನಂತರ ತಟ್ಟೆ ಲೋಟವನ್ನ ದಯವಿಟ್ಟು ಕಸದ ಗಾಡಿಗೆ ಹಾಕಬೇಕಾಗಿ ವಿನಂತಿ. ಸ್ವಚ್ಛತೆ ಕಾಪಾಡಿ. ಮಹಿಮಾರಂಗ ದನಿನ ಜಾತ್ರೆಯ ಪ್ರಯುಕ್ತ ಉಚಿತ ಊಟದ ವ್ಯವಸ್ಥೆ ಇರುವುದರಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಹಾಗೂ ರಾತ್ರಿ ಊಟದ ವ್ಯವಸ್ಥೆ ಕೂಡ ಇರುತ್ತದೆ. ಹಾಗಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಸಹ ಈ
ಯಾವಾಗ ಬಂದರೆ?
ಟೀ
ಹೌದಾ?
ಅನುಕೂಲವನ್ನು.
ಕುಡಿ.
ಹಾಂ, ಆಯ್ತು.
ಸರಿ ನೋಡೋಣ ನಮ್ಮ.
ಗೌಡ್ರ ನಿಮ್ಮವ ಸರ್ ಏನು ಬೆಲೆ ಕಟ್ಟಿದ್ದೀರಾ?
ಅವು 2.5 ಹೇಳ್ತಾ ಇದೀವಿ ಸರ್.
2.5 ಲಕ್ಷ.
ಇನ್ನು ಅಲ್ಲಿಲ್ಲ.
ಇನ್ನು ಅಲ್ಲಿ ಅಲ್ವಾ? ಹಾಂ, hallikar ತಳಿ ಅಲ್ವಾ?
hallikar.
ಗೊತ್ತಾಗ್ಬಿಡುತ್ತಲ್ವಾ?
ಹಾಂ,
ಹ್ಞೂ. ಆ ನಿಂತ್ಕೊಳ್ಳೋ ಇದು, ಆ ಚಹರೆ, ಆ ಭಂಗಿ, ಆ ನೀಟವಾದ ಕಾಲುಗಳು ಅಲ್ವಾ?
ಹೌದ್ರ ಹೌದು ಹೌದ್ರ ಹೌದ್ರ. ಏಯ್ ಬಂದು ನೋಡಲ್ ಕೋತಿ ಹಾಕೋದಕ್ಕೆ.
ಇದು ಕುರಿನಾ?
ಕುರಿ ಸರ್.
ಎಷ್ಟದು?
ಅದು ಬನ್ನೂರು, ಅದು ಅವಾಗೇರಿ 28,000 ಸರ್ ಅದು.
28. ಅವು ನಿಮ್ಮವೇನಾ?
ಹಾಂ, ಅವು ನಮ್ಮದು.
ಅವೆಷ್ಟು?
ಅವು 1.75.
1.75.
ಹಾಂ
ಇದು 2.5, ಇದು 1.75.
ಹಾಂ, ಇನ್ನೂ ಅಲ್ಲಿಲ್ಲ ಸರ್, ಅವು ಅಲ್ಲಿಲ್ಲ ಇನ್ನು.
ಇವು ಇನ್ನೂ ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ. ಏನ? ಹಾಂ ಹಾಂ. ಏನು 2 ವರ್ಷ ಹತ್ತತ್ರ ಅಲ್ವಾ?
ಹಾಂ, 2.
ಹ್ಞೂ. ಯಾವ ಯಜಮಾನ್ರೆ?
ಇಲ್ಲೇ ಪದರಳ್ಳಿ.
ಇಲ್ಲೇನಾ?
ಪದರಳ್ಳಿ.
ಹ್ಞೂ. ಮಹಿಮಾಪುರನ, Nelamangala taluk, Bengaluru ಗ್ರಾಮಾಂತರ ಜಿಲ್ಲೆ ಅಲ್ವಾ?
ಹಾಂ, Nelamangala taluk. ಹಾಂ, ಗ್ರಾಮಾಂತರ ಇದು.
ಹ್ಞೂ ಹ್ಞೂ ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಲ್ವಾ?
ಇರುತ್ತೆ, ಯಾವಾಗಲೂ ಇರುತ್ತೆ, ಯಾವಾಗಲೂ.
hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ?
ಹೌದು, ಯಾವಾಗಲೂ ಇರುತ್ತೆ. ಹೌದು ಸರ್, ಹೌದು ಇದೆ.
ಫೋನ್ ನಂಬರ್ ಇದೆಯಾ? ಕೊಡಿ.
88 610 605 89.
8861060589. ನಿಮ್ಮ ಹೆಸರು?
ಮೈಮಣ್ಣ ಅಂತೇಳಿ.
ಹಾಂ, ಮಹಿಮಣ್ಣ.
ಮೈಮಣ್ಣ. ಹ್ಞೂ, ಓಕೆ.
ಹಾಂ, ಹಾಕ್ತೀವಿ ಸರ್. ಹಾಂ, hallikar ತಳಿನ ಉಳಿಸಿ ಬೆಳೆಸಿ. ಹಾಂ ಹಾಂ, ಸರಿ ಸರಿ ಸರಿ.
ಇಲ್ಲ ಸರ್, ನಮ್ಮ ಹತ್ರ ಯಾವಾಗಲೂ ಇದ್ದೇ ಇರ್ತದೆ ಎರಡು ಜೊತೆ.
ಇದು ಮುಂದಿನ ಪೀಳಿಗೆನ ಜೋಪಾನಾಗಿ ಇಟ್ಕೋಬೇಕಲ್ವಾ?
ಹೌದು ಸರ್, ನಾವು ಇದ್ಬಿಟ್ರೆ ನಾವು ರೈತರು ಹೆಂಗೆ ಕಷ್ಟ ಎಲ್ಲ ಕಷ್ಟ ಆಗ್ತದೆ.
ಹಾಂ, ಅದೇ ಅದೇ. ಮನೆ ಮುಂದೆ ಒಂದು ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು ಹೌದು ಹೌದು
ಹ್ಞೂ. ಇತ್ತೀಚೆಗೆ ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಈಗ ಅಲ್ವಾ?
ಹೌದು. ಈಗ ನಾಟಿ ಹಸುನು ಮನೆ ಹತ್ರ ಇದೆ ನಮ್ಮ.
ಹೌದಲ್ವಾ?
ಹಾಂ, ಹೌದು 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 ಹೌದು.
ಇತ್ತೀಚೆಗೆ ಈ ಕರೋನಾ ಕಾಲಘಟ್ಟದ ಆದಮೇಲೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಅಲ್ವಾ? ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ ಸರ್. ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತು ಸರ್, ಓಕೆ ಓಕೆ ಸರ್.
ಹಾಂ ಹಾಂ ಹ್ಞೂ. ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ಏನು ಒಂದು 18 ವರ್ಷ ಅಲ್ವಾ? ಹಾಂ, ಇಲ್ಲಪ್ಪ, ಹಾಂ, 20 ವರ್ಷ.
ಹಾಂ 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 ಹಾಂ. 20ರಿಂದ 25 ಅಂತ ಹೇಳ್ಬೋದಲ್ವಾ?
ಹಾಂ, ಹಂಗೆ ಅದ್ರ ಮೇಲೆ ಡಿಪೆಂಡು.
ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಲ್ವಾ? ಈಗ ನಮಗೆ ಅನಾರೋಗ್ಯದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ ಅಲ್ವಾ?
ಹಾಂ, ಹಂಗೆ
ಅವು ಏನು ಹೇಳಲ್ವಲ್ಲ.
ಏನು ಹೇಳೋದು,
ಅವು ವರ್ತನೆ ಒಂದು ಸ್ವಲ್ಪ ಏರುಪೇರಾದಾಗ ನಾವು ಗಮನ ಮಾಡ್ಬೇಕಷ್ಟೇ.
ಇದು ಮಾಡ್ಕೊಂಡು ನೋಡ್ಕೊಬೇಕು.
20ರಿಂದ 25 ವರ್ಷ. ಒಳ್ಳೆ ಒಳ್ಳೆ ಮಾಹಿತಿ.
ಎಲ್ಲರಿಗೂ ಗುಟ್ಟೆ ಜಾತ್ರೆಗೆ ಸ್ವಾಗತ. ಈಗಾಗಲೇ ಜಾತ್ರೆ ಸೇರಿದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಜಾತ್ರೆ, Nelamangala taluk, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ವೀಕ್ಷಕರೇ, Indian hallikar ಗೆ ಪ್ರೀತಿಪೂರ್ವಕ ಸ್ವಾಗತ. ತುಂಬ ನಿಖರವಾದ, ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸಹಜತೆಯ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ Indian hallikar. ನೋಡಿ ಸಂತೆಯ ದೃಶ್ಯಗಳು, ಮಹಿಮಾಪುರ ಅಥವಾ ಗುಟ್ಟೆ ಜಾತ್ರೆ 2025. ಗೌಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
45.
ಇದು ಸಿಂಗಲ್ಲು, ಇದು
ಹಾಂ ಹಾಂ, ಅದಾಗೋಯ್ತು 40,000.
ಆಗೋಯ್ತಾ? ಇದು 45.
ಆಯ್ತು, 45, ಅದು 40,000 ಆಗೋಯ್ತು.
ಎರಡೂ ಆಗಿದಾವ?
ಅದಾಗಿದೆ.
ಇದಾಗಿಲ್ವಾ?
ಹಾಂ,
ಅದೆಷ್ಟು? ಹಾಂ, ಇದೆಷ್ಟು ಈಗ?
ಇದಾಗಿಲ್ಲ, ಅದಾಗಿದೆ. ಇದು 45.
45? ಅಲ್ಲೋ?
ಅಲ್ಲೂ ಕಡೆ ಮಳೆ.
ಹೌದಾ?
ಹಿಂಗು ಆಯ್ತಪ್ಪ 94.
94 ಹೋದ್ವಾ?
ಗೌಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮಗೊಳ್ರೆ 1.45 ಹೇಳ್ತಾ ಇದ್ದೀವಿ.
1,45,000.
ಹಾಂ,
ಹೋರಿಗಳು ಅಲ್ಲಿ ಬಂದಿಲ್ಲ.
ಈಗ ಅಲ್ಲಿ ಬಂದವೆ, ಈಗ ಅಲ್ಲಿ ಆತವೆ.
ಹಾಂ, ಈಗೆಲ್ಲ ಆಗ್ತಾವೆ. ಓಹೋ, ಹಂಗಂದ್ರೆ ಎರಡು ವರ್ಷದ ಮೇಲೆ ಹಂಗಾರೆ.
ಹಾಂ,
ಹ್ಞೂ ಹ್ಞೂ. ಯಾವ ಯಜಮಾನ್ರೆ?
ಎಂಟಕ ಮೋಟಿ ನೆಲಮಂಗಲ ಎಂಟಕನಹಳ್ಳಿ.
ಹೌದಾ, ಇಲ್ಲೇ ನೆಲಮಂಗಲ ತಾಲೂಕೇನಾ? ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿಗೆ ಹೋಗ್ತೀವಿ, ಕ್ಯಾಮನೂರ್ಗೆ ಹೋಗ್ತೀವಿ, ಇಟ್ಟಿಗೆ ಬಂದಿದ್ವಿ.
ಹಾಂ ಹಾಂ ಹಾಂ. ಮೊನ್ನೆ ಕ್ಯಾಮನಹಳ್ಳಿಗೆ ಬಂದಿದ್ದೀರಾ? ಬಂದಿದ್ದೀರಾ?
ಹಾಂ, ಪರವಾಗಿಲ್ಲ.
ಪರವಾಗಿಲ್ಲ ವ್ಯಾಪಾರ ಅಲ್ವಾ?
ಸಿದ್ಧಗಂಗಿಗೆ ಹೋಗ್ತೀವಿ.
ಹೌದಾ? ಈಗ ನೆಕ್ಸ್ಟ್ ಅದೇ ಅಲ್ವ ಈಗ?
ಹಾಂ,
ಹ್ಞೂ, ಬನ್ನಿ, ಒಳ್ಳೇದಾಗಲಿ. ಹಾಂ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತು.
ನೀವು ಜಾತ್ರೆ ಜಾತ್ರೆನೂ ಓಡಾಡ್ತೀರಲ್ಲ ಸರ್?
ಹೌದು ಹೌದು,
ಹಾಂ, ನೋಡಿ, ಈ ವಯಸ್ಸಲ್ಲೂ ನಿಮಗೆ ಖುಷಿ ಐತೆ.
<laughs> ಮಾಡಬೇಕಲ್ಲ ಸರ್, ಮಾಹಿತಿ ಕೊಡಬೇಕಲ್ಲ ಅಲ್ವಾ?
ಬನ್ನಿ ಸ್ವಾಮಿ, ನಮಸ್ಕಾರ.
ನಮಸ್ಕಾರ. ಏನು ಬೆಲೆ ಕಟ್ಟಿದ್ದೀರಾ?
ಅವು ಬೆಲೆ ಆದಣ್ಣ.
ಆಯ್ತಾ?
ಹಾಂ, ಅವು 94,000 ಆದಣ್ಣ.
ಎಷ್ಟಕ್ಕಾದು? 94 ಸರ್ ಆಗೋಬಿಟ್ವಾ?
ಆಗೋದಣ್ಣ.
ಪರವಾಗಿಲ್ಲ.
ಹಾಂ, ನಿಮ್ಮ ದನ ವಿಡಿಯೋದಲ್ಲಿ ಬರ್ತವೆ ಇದ್ರೊಳಗೆ ಯೂಟ್ಯೂಬಲ್ಲಿ. ಅವು ಮಾಗಡಿ ಕಡೆ ದನ.
ಹೌದಾ?
ಹೌದಣ್ಣ.
ಹಾಂ ಹಾಂ ಹಾಂ, ಚೆನ್ನಾಗಿದ್ದಾವೆ.
ನಿಂತ್ಕೊಳ್ಳಿ ಹೋಗಿ ದನ ಸಣ್ಣ, ನೀವು ಇದ್ರೊಳಗೆ ಬರ್ತೀರಾ?
ಇರಲಿ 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 ಬಿಡಿ ಬಿಡಿ ಬಿಡಿ, ಅಲ್ಲ ಅಲ್ಲ ಅಲ್ಲಲ್ಲ ಇರಲಿ ಬಿಡಿ ಅವರು, ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲೇ ಇರಲಿ ಬಿಡಿ.
ಆಯ್ತಣ್ಣ,
ಚೆನ್ನಾಗಿ ಸಾಕಿದ್ರ ಹೆಂಗೋ ವ್ಯಾಪಾರ ಆಯ್ತಲ್ಲ, ಸಾಕು.
ಆಯ್ತಣ್ಣ,
ಇನ್ನೊಂದು ತೊಗೊಂಡೋಗಿ, ಇನ್ನೊಂದು ತೊಗೊಂಡೋಗಿ ಮನೆ ಮುಂದೆ ಒಂದು ಹಳ್ಳಿಕಾರ್ ಹಸ ಇಟ್ಕೊಳ್ಳಿ.
ಆಯ್ತಣ್ಣ, ತಗೊಂಡೋಗೋಣ. ಹೌದು, ಹಳ್ಳಿ ಕರೆ ಅಣ್ಣ ಇವು.
ಹಳ್ಳಿಕಾರ್, ಅದೇ ಹಳ್ಳಿಕಾರ್ ಸಂತತಿ ಉತ್ಪತ್ತಿ ಆಗಬೇಕು, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಹೌದು, ಆಯಿತು, ಆಯ್ತಣ್ಣ. ಹೌದೌದು,
ಮನೆ ಮುಂದೆ ಹಳ್ಳಿಕಾರ್ ಹಸ ಇಟ್ಕೋಬೇಕು.
ಹಳ್ಳಿ ಕರೆ ಉಳ್ಸೋಣ ಬಿಡೋಣ.
ಹಸ ಇದ್ದರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ, ಹೌದು ಹೌದು,
ಎಲ್ಲಿ ಕ್ಯಾಮೆರಲ್ಲಿ ಕಾಣಲಿಲ್ಲ? ಬಂದಿದ್ದೀರಾ ಕ್ಯಾಮೆರಲ್ಲಿಗೆ?
ಬಂದಿರದ ಬಂದಿದ್ದಾವೆ.
ಬಂದಿದ್ದೀರಾ? ಹ್ಞೂ, ಹೌದಾ?
ನಿಮ್ಮ ನೋಡ್ದೆ ನಾವು. ಹೌದು,
ಹ್ಞೂ, ಪರವಾಗಿಲ್ಲ, ವ್ಯಾಪಾರ ಕ್ಯಾಮೆರಲ್ಲಿ ಪರವಾಗಿಲ್ವಂತೆ, ಸುಮಾರು ಜನ ಹೇಳಿರು.
ಚೆನ್ನಾಗಾಯ್ತಣ್ಣ. ಹಾಂ ಹಾಂ, ಆಯ್ತು.
ಹ್ಞೂ, ಒಳ್ಳೆ ವ್ಯಾಪಾರ ಅಂತ.
ಇಲ್ಲ, ಕೇಳಿಲ್ಲ. ಇಲ್ಲಿ ಎತ್ಗಳು ಜಾತ್ರೆ ಎತ್ಗಳು ಹಾಕೊಂಡ್ಬಿಟ್ಟಿದ್ದೀನಿ. ಅಲ್ಲ, ನನ್ನ ಒಂದು 40 ಮರ ಅದೇ. ಪೂರ ಪೂರ ಆಯ್ಬೇಕು. 40 ಮರದಲ್ಲೂ ಆಯ್ಬೇಕು.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು 2.20.
2.20, 2,20,000. ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ,
ಬೇಸಾಯ ಮಾಡಿದ್ದೀರಾ?
ವ್ಯವಸಾಯ ಮಾಡಿದ್ದೀವಿ, ಗಾಡಿ ಹೊಡೆದಿದ್ದೀವಿ.
ಹಾಂ, ಹೌದಲ್ಲ. ಹ್ಞೂ, ಹೆಗಲು ಗೊತ್ತಾಗ್ಬಿಡುತ್ತಲ್ವಾ?
ಹಾಂ ಹಾಂ
ಹ್ಞೂ ಹ್ಞೂ. ಎಲ್ಲ hallikar ತಳಿ ಅಲ್ವಾ?
ಹಾಂ, hallikar ತಳಿ.
ಹ್ಞೂ ಹ್ಞೂ. ಯಾವರು ಗೌಡ್ರೆ?
ನಾವು ಬಿಡದಿ.
ಬಿಡದಿ. ಓ ಹೋ ಹೋ, ಅಂದರೆ ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ ಹಾಂ, ಜಿಲ್ಲೆ.
ಹ್ಞೂ. ಅಲ್ಲ, ಮಾಗಡಿ ಇರಬೇಕು ನಿಮ್ಮದು.
ಇಲ್ಲ, ಬಿಡದಿ ತಾವು ಶೆಟ್ಕೊಂದೊಡ್ಡಿ ಅಂತ, ರಾಮನಗರ ಜಿಲ್ಲೆ.
ಸರಿ, ಅಲ್ಲ, ಯಾವ ಜಿಲ್ಲೆ ಅದು? ರಾಮನ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದು Nelamangala taluk, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇದು. ಹ್ಞೂ, ಕರೆಕ್ಟ್.
ಹಾಂ, ಅದು ಹಾಂ, ಜಿಲ್ಲೆ.
ನಿಮ್ಮದು ರಾಮನಗರ ಜಿಲ್ಲೆ. ಕರೆಕ್ಟ್. ಅಲ್ಲಿಂದ ಬಂದ್ರಾ?
ಹಾಂ, ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತಯ್ಯ.
ಹನುಮಂತಯ್ಯ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ ಹಾಂ,
ಆಮೇಲೆ hallikar ತಳಿನ ಉಳಿಸಿ ಬೆಳೆಸಿ ಮನೆ ಮುಂದೆ ಒಂದು hallikar ಹಸನ ಇಟ್ಕೊಡಿ.
ಇಟ್ಕೊಂಡಿದ್ದೀವಿ.
ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ, ಸ್ವಂತ ಉತ್ಪತ್ತಿ ಮಾಡಿದ್ದೀನಿ. ಅಲ್ಲೂ ಮನೆ ತಾವು ಒಂದದೇ.
ಒಂದಿದ್ರೆ ಅದು ಸಂತತಿ ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ, ಇಲ್ಲೂ ಒಂದು ಹೊಡ್ಕೊಂಬಂದಿದ್ದೀನಿ ನೋಡಿ ಅಲ್ಲಿ.
ಹೌದಾ?
ಹಾಂ ಹಾಂ,
ಆಯ್ತು ಆಯ್ತು, ಚೆನ್ನಾಗಿದ್ದಾವೆ, ಆಗುತ್ತೆ, ವ್ಯಾಪಾರ ಆಗುತ್ತೆ. ನೋಡಿ, ಅದು hallikar ಚಾರೆ ನೋಡಿ ಹೆಂಗಿರುತ್ತೆ ಅಲ್ವಾ?
ಹೌದು.
ನಿಂತ್ಕೊಳ್ಳೋ ಭಂಗಿ, ನೋಡೋ ದೃಷ್ಟಿ, ನೀಟವಾದ ಕಾಲುಗಳು ನೋಡಿ.
ಹಾಂ,
ಹ್ಞೂ, ಇದು ವಂಶ ಪರಂಪರೆಯಿಂದ ಬಂದಿರೋ ಬಳುವಳಿ ಅಲ್ವಾ ಇದು? ಇದನ್ನ ಜೋಪಾನಾಗಿ ಇಟ್ಕೋಬೇಕು ನಾವು ಅಲ್ವಾ?
ಅದೇ ಇಟ್ಕೊಬೇಕು. ಅದೇ.
ಆಯ್ತು ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹ್ಞೂ, ಆಗಲಿ, ಆಯ್ತು.
ಹಾಂ.